ಹಾಯ್ ಎಲ್ರಿಗೂ ನಮಸ್ತೆ. ನಾನು ಮತ್ತೆ ಚೋಟು family vlogs YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಊರಲ್ಲಿ ಜಾತ್ರೆ ಇತ್ತು, ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು. ಮೊದಲೇ ಎಲ್ಲರೂ ಬಂದಿದ್ದರು, ನಾವು ಹೋಗೋದಕ್ಕೆ ಸುಮಾರು ಎಂಟೂವರೆ ಒಂಬತ್ತು ಗಂಟೆನೇ ಆಗೋಗಿತ್ತು, ತುಂಬಾ ಲೇಟ್ ಆಗಿತ್ತು. ಹೋದ ತಕ್ಷಣವೇ ಊಟ ಮಾಡಿ ದೇವರನ್ನು ನೋಡ್ತಿದ್ವಿ. ದೇವ್ರುಗಳು ಬರ್ತಾನೆ ಇರಲಿಲ್ಲ, ಆ ಕಡೆಯಿಂದ ಈ ಕಡೆಗೆ ಎಳೆದಾಡ್ತಾನೆ ಇದ್ವಿ. ನಾನ್ ವೆಜ್ ಮಾಡಿರೋದ್ರಿಂದ ದೇವ್ರ ಮನೆ ಬಾಗಿಲಿಗೆ ಬರ್ತಿರ್ಲಿಲ್ಲ. ನಾನ್ ವೆಜ್ ಮಾಡಿಲ್ಲ ಅಂದರೆ ಮನೆ ಬಾಗಿಲಿಗೆ ಬರ್ತಿದ್ವಂತೆ ದೇವರು.
ಯಾವ ಊರಿದು? ಯಾವ ಊರು?
karadalu ಜಾತ್ರೆ.
ದೇವ್ರ ಮನೆ ಬಾಗಿಲಿಗೆ ಬರಬೇಕು ಅಂತ ಅಕ್ಕ ತಂಗಿಯರು ಯಾವ ಥರ ಮಾತಾಡ್ತಿದ್ರು ನೋಡಿ.
ನೆಕ್ಸ್ಟು ಶನಿ ಶುಕ್ರವಾರ ನೈಟು ಸೌದತ್ತಿಗೆ ಹೋಗೋಣ. ಯಾರಾದ್ರೂ ಮೇಕಪ್ ಆಗಿದ್ದೀರಾ?
ಅಲ್ಲ, ಊರಿಗೆ ಮುಂಚೆ ನೀವು ಹೊಲಸು
ಏ ಸರಿ, ನಾವೇನ
ಯಾರು?
ಹೆಣ್ಣೋಡವ.
ಹ್ಞೂ ಕರೆಕ್ಟ್.
ಅಜ್ಜಿಯವ್ರ್ ಮಾತ್ರ ಜಾಸ್ತಿ ಇಡಿ. ಅಯ್ಯೋ, ಅಜ್ಜಿಯರು ನೋಡ್ಕೊಂಡಿರು, ಅಜ್ಜಿ ಅಂತಾನೆ ಕರಿಬೇಕು. ಒಂದು ಎರಡು ಮೂರು.
ನೀವೇ
ನಾವು ಅತ್ತೆ ಅಂತೀವಿ.
ಅಜ್ಜಿದಿರಾಗಿದೀವಿ.
ಅಜ್ಜಿ ಅನ್ಬೇಕು. ಪಾವನಿ ಹೇಳಿದೀನಿ, ಆ, ತೇಜಮ್ಮಗೂ ಹೇಳಿದೀನಿ. ಇಲ್ಲಿ ಇಲ್ಲಿ ಅಜ್ಜಿ ಇವರೆಲ್ಲ ಅಜ್ಜಿಯರು.
ಪೃಥ್ವಿ ಕರೆಕ್ಟಾಗಿ ತೋರಿಸ್ತಾ ನೀವು ನಿಮ್ಮ ಅಜ್ಜಿ ಅಂತ.
ಅಜ್ಜಿ ಅಂತ ಕರಿಬೇಕು ಅಂತ ಹೇಳಿದೀನಿ ನಮ್ ತೇಜಮ್ಮುವ.